ಸಾಗಿದರು ಕತ್ತಲೆ ಕವಿದೋಯ್ತು, ನಡು ಹಗಲಲ್ಲೇ ಸಾಗಿದರು ಕತ್ತಲೆ ಕವಿದೋಯ್ತು, ಗತ್ತಿನ ಬಾಳನು ನಡೆಸಿದರು ಬೆತ್ತಲೆ ಬೀಡಾಯ್ತು, ಬೆತ್ತಲೆ ಬೀಡಾಯ್ತು. ಬಯಸಿದೆ ನೀನೊಂದು, ವಿಧಿ ಬಯಸಿತು ತಾನೊಂದು, ವಿಧಿ ಬಯಸಿತು ತಾನೊಂದು.
ದೇವಿ ಜಗದ್ರಕ್ಷಕಿ ತಾಯಿ, ಇದೆಂತಹ ಸಂಕಟ! ಹಸಿವಿನ ಬಾಧೆಯಿಂದ ತತ್ತರಿಸುತ್ತಿರುವೆ. ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ ತಾಳಲಾರೆ ಹಸುವೆ, ತಾಳಲಾರೆ ತಾಯೇ. ನನ್ನನ್ನ ಕಾಪಾಡು ತಾಯೇ, ಕಾಪಾಡು. ಅಮ್ಮ ಅಮ್ಮ, ಸಂಕಟ ಅಮ್ಮ, ಸಂಕಟ, ತಾಳಲಾರೆ ಅಮ್ಮ, ತಾಳಲಾರೆ.
ಅಯ್ಯ ಅಣ್ಣ, ಯಾರಿದ್ದೀರಾ ಯಾರಿದ್ದೀರಾ? ಸಕಲ ಸಂಪತ್ತಿನ ಸ್ವರ್ಗದ ಮನೆಯಲ್ಲಿ ಹಣವಂತನಾಗಿ ಮೆರೆದ ಈ ಅಶೋಕ ಇಂದು ಬೀದಿಯ ಬಿಕಾರಿ, ಬೀದಿಯ ಬಿಕಾರಿ. ಹಸಿದ ಒಡಲನ್ನು ತುಂಬಿಸಿಕೊಳ್ಳಲು ಭಿಕ್ಷೆ ಬೇಡ್ತಾ ಇದ್ದೇನೆ. ಏನಾದರೂ ದಾನ ಮಾಡ್ರಪ್ಪ, ಏನಾದರೂ ದಾನ ಮಾಡಿ. ಶರಣು ಶಂಕರ ಶಂಭೋ, ಓಂಕಾರನಾದ ರೂಪ, ಮೊರೆಯ ನೀ ಆಲಿಸಿ ಕಾಯೋ ಸರ್ವೇಶ. ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ. ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ನಾದವಂತೆ ವೇದವಂತೆ ಒಂದುವರಿಯನ, ನಾದವಂತೆ ವೇದವಂತೆ ಒಂದುವರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯ ಅಣ್ಣ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯ. ಹರನೇ ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಅಯ್ಯೋ ದೇವ್ರೇ, ಧರ್ಮ ತುಂಬಿದ ಮನೆಯನ್ನ ಒಡೆದಂತಹ ಪಾಪಿ ನಾನು. ಅಣ್ಣನನ್ನ, ಒಡ ಹುಟ್ಟಿದ ಅಣ್ಣನನ್ನ, ತಂಗಿಯನ್ನ ಮನೆಯಿಂದ ಹೊರ ಹುಟ್ಟಿ ಹೊರ ನೂಕಿದ ಪಾಪಿ ನಾನು. ಪಾತಕಿಗಳ ಮಾತ ಕೇಳಿ ಮನೆಯ ಮುರಿದೆನಾ, ಪಾತಕಿಗಳ ಮಾತ ಕೇಳಿ ಮನೆಯ ಮುರಿದೆನಾ. ಅಣ್ಣನ ತಂಗಿಯ ನಾ ದೂರ ಮಾಡಿದೆ, ಅಣ್ಣನ ತಂಗಿಯ ನಾ ದೂರ ಮಾಡಿದೆ. ಹಸುವೆಯಿಂದ ನರಳುತ್ತಿರುವೆ ಅನ್ನ ನೀಡಿರೋ. ಯಪ್ಪ, ಹಸು ಮೂರ್ ದಿವಸ ಆಯ್ತು. ಹಸಿವೆಯಿಂದ ನರಳುತ್ತಿರುವೆ ಅನ್ನ ನೀಡಿರೋ. ನಿಮ್ಮ ಬಂಧುವೆಂದು ತಿಳಿದು ಭಿಕ್ಷೆ ನೀಡಿರೋ. ಹರನೇ ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಓ ಅಣ್ಣಂದಿರೇ, ಅಕ್ಕಂದಿರೇ, ಎರಡು ಮೂರು ದಿನವಾಯಿತು ಸರಿಯಾಗಿ ಊಟ ಮಾಡಲಿಲ್ಲ. ಯಾರಾದರೂ ಭಿಕ್ಷೆ ಕೊಡಿ, ಯಾರಾದರೂ ಭಿಕ್ಷೆ ಕೊಡಿ. ಶ್ರೀಮಂತರ ಮನೆತನದಲ್ಲಿ ಹುಟ್ಟಿ ಇಡೀ ಹತ್ತು ಹಳ್ಳಿಗೆ ನ್ಯಾಯವನ್ನು ಹೇಳುವ ಧರ್ಮಣ್ಣನ ತಮ್ಮನಾದ ಅಶೋಕ ಇಂದು ಬೀದಿಯ ಬಿಕಾರಿ, ಬೀದಿಯ ಬಿಕಾರಿ. ಹಸಿದ ಒಡಲನ್ನು ತುಂಬಿಸಿಕೊಳ್ಳಲಿಕ್ಕೆ ಭಿಕ್ಷೆ ಬೀಳ್ತಾ ಇದ್ದೀನಿ. ಅಣ್ಣ, ಏನಾದರೂ ಹಾಕಣ್ಣ, ಏನಾದರೂ ಹಾಕಿ. ಅಯ್ಯೋ ದೇವ್ರೆ, ಯಾಕೆ ಬೇಕಪ್ಪ ಈ ಬದುಕು, ಯಾಕೆ ಬೇಕು ಈ ಬದುಕು? ಈ ಭಿಕ್ಷೆ, ಈ ಭಿಕ್ಷೆ.
ಈ ಭಿಕ್ಷೆ ಬೇಡಿ ಹಣದಿಂದಲೇ ಒಂದು ತೊಟ್ಟು ವಿಷವನ್ನು ಕುಡಿದು ಪ್ರಾಣವನ್ನು ಕಳೆದುಕೊಂಡು ಬಿಡ್ಲಿ. ಯಾಕೆ ಬದುಕಬೇಕು ನಾನು? ಯಾರಿಗಾಗಿ ಬದುಕಬೇಕು? ಯಾತಕ್ಕಾಗಿ ಬದುಕಬೇಕು ನಾನು? ಇಲ್ಲ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ನಾನು ಸಾ ಇಲ್ಲ ಇಲ್ಲ. ಅನ್ಯಾಯವಾಗಿ ನನ್ನ ತಂಗಿ, ಅಣ್ಣ ಹಾಗೂ ನನ್ನ ಗೆಳೆಯನನ್ನ ನನ್ನಿಂದ ದೂರ ಮಾಡಿದ ನಾನು ಈ ಪಾಪಿ ಸಾಯಬಾರದು. ಅವರಲ್ಲಿ ಕ್ಷಮೆ ಕೇಳಿ ಕ್ಷಮೆ ಕೇಳಿ ನಂತರ ನಂತರ ಸಾವನ್ನ ಸಾವನ್ನ ಪಡಿಬೇಕು. ಮೊದಲು ನನ್ನ ತಂಗಿಯನ್ನು ಹುಡುಕ್ತೇನೆ. ಅಮ್ಮ ಸೀತಾ, ನಿನ್ನ ಕುರುಡು ಅಣ್ಣ ಬರ್ತಾ ಇದ್ದೇನಮ್ಮ, ಎಲ್ಲಿದ್ಯಾ ನನ್ನವ್ವ? ತಂಗಿ ಸೀತಾ, ತಾಯೇ.